ನಮಸ್ಕಾರ ಪ್ರಿಯ ವೀಕ್ಷಕರೇ. ಒಂದು ಸಿನಿಮಾ ಅಂದಮೇಲೆ ಚಿತ್ರಕಥೆ ಬೇಕು, ಸಂಭಾಷಣೆಗಳು ಬೇಕು, ಸಾಹಿತ್ಯಗಳು ಬೇಕು, ಅದರ ತಕ್ಕಂಗೆ ಮ್ಯೂಸಿಕ್ಗಳು ಬೇಕು. ಆ ಮ್ಯೂಸಿಕ್ ನುಡಿಸುವಂತಹ ನಿರ್ದೇಶಕರು ಅವರು ಯಾವ ರೀತಿ ಚಮತ್ಕಾರವನ್ನ ಮಾಡಿ ಸಿನಿಮಾವನ್ನ ಗೆಲ್ಲಿಸ್ತಾರೆ ಅನ್ನೋದಕ್ಕೆ ಸಾಕ್ಷಿ ಅಂದ್ರೆ ಎಂಬತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಬರ್ತಕ್ಕಂಥ ಸಿನಿಮಾಗಳು, ಆ ಸುಮಧುರವಾದ ಸುಶ್ರಾವ್ಯವಾದ ಸಂಗೀತ ಗೀತೆ ಸಂಯೋಜನೆಗಳು ಎಷ್ಟು ಸುಮಧುರವಾಗಿರ್ತಾ ಇದ್ವು. ಅಂತಹ ಸಾಲಿನಲ್ಲಿ ನಮ್ಮ ಸಂಗೀತ ನಿರ್ದೇಶಕರಾದ ವಿಜಯ್ ಭಾಸ್ಕರ್ ಅವರು ಸೇರ್ತಾರೆ. ವಿಜಯ್ ಭಾಸ್ಕರ್ ಅವರು ಕನ್ನಡ ಚಿತ್ರ ಸಂಗೀತದ ಸಾಧ್ಯತೆಯನ್ನು ಗಮನಾರ್ಹವಾಗಿ ವಿಸ್ತರಿಸಿದ ಹೆಗ್ಗಳಿಕೆಯ ಸಂಗೀತ ನಿರ್ದೇಶಕ ವಿಜಯ್ ಭಾಸ್ಕರ್. ವಿಜಯ್ ಭಾಸ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜನಿಸಿದರು. ವಿಜಯ್ ಭಾಸ್ಕರ್ ಅವರು ಜನಿಸಿದ್ದು ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರ ಸೆಪ್ಟೆಂಬರ್ ಏಳರಂದು. ತಂದೆ ಕೃಷ್ಣಮೂರ್ತಿ, ತಾಯಿ ಜಿಜಾಬಾಯಿ. ಮನೆಯಲ್ಲಿ ಸದಾ ಸಂಗೀತದ ವಾತಾವರಣ, ಮನೆಯ ಹತ್ತಿರದಲ್ಲಿ ಸದಾ ಹರಿಕತೆ, ಭಜನೆ, ಭಕ್ತಿ ಗೀತೆಗಳ ಅನಾವರಣ. ಸಂಗೀತದತ್ತ ಆಸಕ್ತಿ ಸಹಜವಾಗಿಯೇ ಬೆಳೆಯಿತು. ಸೌತ್ ಪೆರೇಡ್ ಮೈದಾನದಲ್ಲಿ ಸೌತ್ ಪರೇಡ್ ಮೈದಾನದಲ್ಲಿ ನಡೆಯುತ್ತಿದ್ದ ಪಾಶ್ಚಿಮಾತ್ಯ ಮಾದರಿಯ ಬ್ರಾಸ್ ಬ್ಯಾಂಡ್ ಇದಕ್ಕೆ ಇಂಬು ನೀಡಿತು. ತಂದೆಯ ಆಸೆಯಂತೆ ಇಂಜಿನಿಯರಿಂಗ್ ಓದಿದರು. ನಡುವೆಯೇ ಸಂಗೀತ ಕಲಿತರು. ನಾರಾಯಣ್ ಸ್ವಾಮಿಗಳ ಬಳಿ ಕರ್ನಾಟಕ ಸಂಗೀತ, ಜಿ ವಿ ಭಾವೆಯವರ ಬಳಿ ಹಿಂದೂಸ್ತಾನಿ, ಲೀನಿ ಹಂಟ್ ಬಳಿ ಪಾಶ್ಚಾತ್ಯ ಸಂಗೀತ ಕಲಿತ ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸುವ ವೇಳೆಗೆ ಸಂಗೀತದಲ್ಲಿಯೂ ಪ್ರೌಢಿಮೆ ಪಡೆದಿದ್ದರು. ಈಗ ಆಯ್ಕೆಯ ಪ್ರಶ್ನೆ ಬಂದಾಗ ವಿಜಯ್ ಭಾಸ್ಕರ್ ಸಂಗೀತವನ್ನೇ ಆರಿಸಿಕೊಂಡರು. ಭವಿಷ್ಯವನ್ನು ಅರಸಿ ಮುಂಬೈಗೆ ತೆರಳಿದರು. ಅಲ್ಲಿ ನೌಶಾದ್ ಸಹಾಯಕರಾಗಿ ಪ್ರೌಢಿಮೆಯನ್ನು ಪಡೆದರು. ಪಿಯಾನೋ ನುಡಿಸುವುದರಲ್ಲಿ ಪರಿಣಿತಿ ಹೊಂದಿದ್ದ ಇವರು ಪ್ರಖ್ಯಾತ ಸಾಹಿತಿಗಳಾದ Da Ra Bendre, Kuvempu, G S Shivarudrappa ಅವರ ಕೃತಿಗಳನ್ನು ಚಲನಚಿತ್ರಕ್ಕೆ ಅಳವಡಿಸಿದವರಲ್ಲಿ ಪ್ರಮುಖರಾದವರು. ಇವರು ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ತೆರೆಕಂಡ ಶ್ರೀರಾಮ ಪೂಜಾ ಇವರಿಗೆ ಸ್ವತಂತ್ರ ಸಂಗೀತ ನಿರ್ದೇಶನಕ್ಕೆ ಅವಕಾಶ ಕಲ್ಪಿಸಿದೆ. ಸ್ವತಂತ್ರ ನಿರ್ದೇಶನಕ್ಕೆ ಅವಕಾಶ ಕಲ್ಪಿಸಿದ ಮೊದಲ ಚಿತ್ರ. ಈ ಚಿತ್ರಕ್ಕೆ ಅಚ್ಚ ಕನ್ನಡಿಗರದ್ದೇ ಆದ ಜಯಮಾರುತಿ ವಾದ್ಯ ವೃಂದವನ್ನು ಬಳಸಿದರು. ಕನ್ನಡ ವಾದ್ಯಗಾರರನ್ನೇ ಸಂಪೂರ್ಣ ಬಳಸಿಕೊಂಡು ಸಂಗೀತ ನಿರ್ದೇಶನ ಮಾಡಿದ ಮೊದಲಿಗರು ವಿಜಯ್ ಭಾಸ್ಕರ್. ನಂತರ ಭಾಗ್ಯಚಕ್ರ ಚಿತ್ರಕ್ಕೆ ಅವರು ಸಂಗೀತ ಮಾತ್ರವಲ್ಲ, ಚಿತ್ರಕಥೆ, ಸಂಗೀತ, ಸಂಭಾಷಣೆ ಕೂಡ ಬರೆದರು. ಹಿಂದಿ ಚಿತ್ರರಂಗದ ನಿಕಟ ಪರಿಚಯವಿದ್ದ ಅವರು ಶಾರ್ಟ್ ಡಿವಿಷನ್ ಅನ್ನು ಈ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದರು.
ರಾಣಿ ಹೊನ್ನಮ್ಮ ಅವರಿಗೆ ಹೆಸರು ತಂದುಕೊಟ್ಟಿತು. ಅವರ ಸಾಮರ್ಥ್ಯವನ್ನೆಲ್ಲ ಸಾಕಾರಗೊಳಿಸಿದಂತಹ ಚಿತ್ರ ಸಂತ ತುಕಾರಾಮ. ಸಂತ ತುಕಾರಾಮ ಚಿತ್ರದ ಗೀತೆಗಳೆಲ್ಲವೂ ಜನಪ್ರಿಯವಾಗುವುದರ ಜೊತೆಗೆ ವಿಜಯ್ ಭಾಸ್ಕರ್ ಕನ್ನಡದ ಪ್ರಮುಖ ಸಂಗೀತ ನಿರ್ದೇಶಕರಾದರು. ಪ್ರಯೋಗಶೀಲರಾಗಿದ್ದ ಅವರು ಮನಮೆಚ್ಚಿದ ಮಡದಿ ಚಿತ್ರದ ಟೈಟಲ್ನಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಜೈ ಭಾರತ ಜನನಿಯ ತನುಜಾತೆಯನ್ನು ಹಿನ್ನೆಲೆಯ ಗೀತೆಯಾಗಿ ಬಳಸಿದ್ದರು. ಮುಂದೆ ಈ ಗೀತೆ ನಾಡಗೀತೆಯಾಗಲು ಈ ಪ್ರಯೋಗವೇ ಕಾರಣವಾಯಿತು. ನಾಂದಿ ಚಿತ್ರದಲ್ಲಿ ವಾದ್ಯದ ಅಬ್ಬರವಿಲ್ಲದೆ ಸುಕೋಮಲತೆಯಿಂದ ಅವರು ಮೂಡಿಸಿದ ಸಂಗೀತ ಇನ್ನೊಂದು ಹೆಗ್ಗಳಿಕೆಯಾಯಿತು. ಇದರಲ್ಲಿನ ಹಾಡೊಂದು ಹಾಡುವೆ ವಿಶಿಷ್ಟ ಗೀತೆಯಾಗಿ ಇಂದಿಗೂ ಉಳಿದಿದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆ ಕಂಡ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಬೆಳ್ಳಿ ಮೋಡ ಚಿತ್ರಕ್ಕೆ ವಿಜಯ್ ಭಾಸ್ಕರ್ ಸಂಗೀತ ನೀಡಿದರು. ಅಲ್ಲಿಂದ ಒಂದು ಅನುಪಮ ಚಿತ್ರಯಾತ್ರೆ ಆರಂಭವಾಯಿತು. ಪುಟ್ಟಣ್ಣನವರ ಹದಿನೆಂಟು ಚಿತ್ರಗಳಿಗೆ ವಿಜಯ್ ಭಾಸ್ಕರ್ ಸಂಗೀತ ನೀಡಿದ್ದಾರೆ. ಮಾತ್ರವಲ್ಲ, ಕೆಎಸ್ಎಲ್ ಸ್ವಾಮಿ ಮತ್ತು ಗೀತಾಪ್ರಿಯ ಅವರ ಬಹುತೇಕ ಚಿತ್ರಗಳಿಗೆ ವಿಜಯ್ ಭಾಸ್ಕರ್ ಅವರದ್ದೇ ಸಂಗೀತ ವ್ಯಾಪಾರಿ ಮಾಡಿದ್ದಾರೆ. ಸಂಕಲ್ಪ, ಅನ್ವೇಷಣೆ, ಎಲ್ಲಿಂದಲೂ ಬಂದವರು, ಬ್ಯಾಂಕರ್ ಮಾರ್ಗಯ್ಯ, ಹಾವು ಏಣಿ ಆಟ, ಸೂರ್ಯ ಸಂಧ್ಯಾ ಬಾಳ್ಯ ಮೊದಲಾದ ಚಿತ್ರಗಳು ಅದಕ್ಕೆ ಉದಾಹರಣೆ. ಕನ್ನಡ ಮಾತ್ರವಲ್ಲದೆ ಹಲವು ಭಾಷೆಗಳ ಕಲಾತ್ಮಕ ಚಿತ್ರಗಳನ್ನು ತಮ್ಮ ಸಂಗೀತದಿಂದ ಮಹತ್ವವನ್ನಾಗಿಸಿದ ವಿಜಯ್ ಭಾಸ್ಕರ್ ಅಡೂರು ಗೋಪಾಲ್ ಕೃಷ್ಣನ್ ಅವರ ಎಲ್ಲ ಚಿತ್ರಗಳಿಗೂ ಸಂಗೀತ ನೀಡಿದ ವಿಶಿಷ್ಟ ಹೆಗ್ಗಳಿಕೆ ಇವರದ್ದು. ಮಲಯ ಮಾರುತ ಅವರು ಸಂಗೀತದ ಹಲವು ಸಾಧ್ಯತೆಯನ್ನು ಬಿಂಬಿಸಿದ ವಿಶಿಷ್ಟ ಚಿತ್ರಗಳಲ್ಲಿ ಒಂದು. ಇವರಿಗೆ ಮಲಯ ಮಾರುತ ಮತ್ತು ಮುರಳಿಗಾನ ಅಮೃತ ಪಾನ ಚಿತ್ರಗಳಿಗೆ ಪ್ರತಿಷ್ಠಿತ ಸುರಸಿಂಗಾರ್ ಗೌರವ ದೊರೆತಿದೆ. ಈ ಗೌರವ ಪಡೆದ ದಕ್ಷಿಣ ಭಾರತದ ಮೊದಲ ನಿರ್ದೇಶಕರು ಎಂಬ ಹೆಗ್ಗಳಿಕೆಯನ್ನು ಇವರು ಪಡೆದಿದ್ದಾರೆ. Kasturi Shankar, B R Chhaya, B K Sumitra ಅವರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದಾರೆ. ನಿರ್ದೇಶಕ ಗೀತಾಪ್ರಿಯ ಅವರಿಗೆ ಆ ಹೆಸರನ್ನು ವಿಜಯ್ ಭಾಸ್ಕರ್ ಅವರೇ ಸೂಚಿಸಿದರು. ಬೆಳ್ಳಿ ಮೋಡ, ಯಾವ ಜನ್ಮದ ಮೈತ್ರಿ, ಸಂಕಲ್ಪ, ಧರಣಿ ಮಂಡಲ ಮಧ್ಯದೊಳಗೆ, ಮುರಳಿಗಾನ ಅಮೃತಪಾನ, ಪತಿತ ಪಾವನಿ ಹೀಗೆ ಆರು ಚಿತ್ರಗಳಿಗೆ ಶ್ರೇಷ್ಠ ಸಂಗೀತ ನಿರ್ದೇಶಕ ರಾಜ್ಯ ಪ್ರಶಸ್ತಿ ಪಡೆದು ದಾಖಲೆ ಸ್ಥಾಪಿಸಿರುವ ಅವರು ಕನ್ನಡದ ನೂರ ಎಪ್ಪತ್ನಾಲ್ಕು ಚಿತ್ರಗಳು ಸೇರಿದಂತೆ ಆರು ಭಾಷೆಗಳ ನಾಲ್ಕುನೂರ ಎಂಬತ್ನಾಲ್ಕು ಚಿತ್ರಗಳಿಗೆ ಸಂಗೀತ ನೀಡಿದ ವಿಶಿಷ್ಟವಾದ ದಾಖಲೆಯನ್ನು ಹೊಂದಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಎರಡ್ ಸಾವಿರದ ಒಂದರಲ್ಲಿ ಜೀವಮಾನ ಸಾಧನೆಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ಪಡೆದ ವಿಜಯ್ ಭಾಸ್ಕರ್ ನೀಡಿದ ಕೊನೆಯ ಚಿತ್ರ ವಿಜಯ್ ಭಾಸ್ಕರ್ ಸಂಗೀತ ನೀಡಿದ ಕೊನೆಯ ಚಿತ್ರ ಶ್ರಾವಣ ಸಂಭ್ರಮ. ಬಹುಕಾಲ ಮದ್ರಾಸು ನಿವಾಸಿಯಾಗಿದ್ದ ಅವರು ಹಲವಾರು ಕನಸುಗಳನ್ನು ಇಟ್ಟುಕೊಂಡು ಜೀವನ ಸಂದೆಯಲ್ಲಿ ಸ್ವಂತ ಮನೆ ಕಟ್ಟಿಕೊಂಡು ಬೆಂಗಳೂರಿಗೆ ಬಂದರು. ಆದರೆ ವಿಧಿಗೆ ಇದು ಸಹನೆಯಾಗಲಿಲ್ಲವೋ ಏನೋ, ಇದಾದ ಕೆಲವೇ ದಿನಗಳಲ್ಲಿ ಎರಡ್ ಸಾವಿರದ ಎರಡು ವಿಜಯ್ ಭಾಸ್ಕರ್ ತೀವ್ರ ಹೃದಯಾಘಾತದಿಂದ ನಮ್ಮನ್ನು ಅಗಲಿದರು. ಅವರು ಕೊಟ್ಟಿರುವ ಸಾವಿರಾರು ಅಮರ ಗೀತೆಗಳು ಸಂಗೀತ ದಿಗ್ಗಜರ ನೆನಪನ್ನು ಚಿರವಾಗಿ ಉಳಿಸಿದೆ.
ವಿಜಯ್ ಭಾಸ್ಕರ್ ಅವರು ಮಾರ್ಚ್ ಮೂರು ಎರಡ್ ಸಾವಿರದ ಎರಡರಂದು ಬೆಂಗಳೂರಿನಲ್ಲಿ ನಿಧನ ಹೊಂದಿದರು. ನಮ್ಮ ಕನ್ನಡ ಚಿತ್ರರಂಗದ ಸಂಗೀತ ಸುಧೆಯನ್ನು ಹರಿಸಿ ಸುಶ್ರಾವ್ಯವಾಗಿ ಕನ್ನಡ ಚಿತ್ರಗೀತೆಗಳನ್ನು ನೀಡಿದ ಮಹಾನ್ ಚೇತನ ವಿಜಯ್ ಭಾಸ್ಕರ್ ಅವರು. ಅವರು ದೇಹದಿಂದ ದೂರವಾಗಿರಬಹುದು, ಅವರು ಆತ್ಮದಿಂದ ಸದಾ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ರಚಿಸಿರುವ ಸಂಗೀತ ರಚನೆಯಿಂದ ಮೂಡಿಬಂದಿರುವ ಚಿತ್ರಗಳು ಇನ್ನು ಅಜರಾಮರವಾಗಿವೆ. ಇಂತಹ ಕಲಾವಿದರು ಮತ್ತೆ ನಮ್ಮ ಚಿತ್ರರಂಗಕ್ಕೆ ಬರಲಿ, ಬಂದು ಮತ್ತೆ ನಮ್ಮ ಚಿತ್ರರಂಗವನ್ನು ಶ್ರೀಮಂತಗೊಳಿಸಲಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಮತ್ತೆ ಮುಂದಿನ ವಿಶೇಷ ವ್ಯಕ್ತಿಗಳೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮಸ್ಕಾರ.